ಎಕ್ಸ್ಪೆಷಲಿ ಇದು ಸೇವಂತಿಗೆ ಬೆಳೆಯುವಂಥ ರೈತರು ಸ್ಟಾರ್ಟಿಂಗಿಂದ ಈ ವೈರಿಗನ್ನ ಬಳಸ್ಕೊಂಡು ಹೋದರೆ ಈ ವಿಲ್ಟ್ನ ಕಂಟ್ರೋಲ್ ಮಾಡ್ಬೋದು ಅಂತ ಒಂದು ಗ್ಯಾರಂಟಿ ಇದೆ.
ಸ್ವಲ್ಪ ಈ ಕಡೆ ಸೊ ಆರಾಮಾಗಿ ಮೇಂಟೈನ್ ಮಾಡು
ನನಗೆ ನನಗೆ ಡೌಟ್ ಇತ್ತು, ಆದರೆ ನನ್ನ ತೋಟನೇ ಇವಾಗ ಗ್ಯಾರಂಟಿ ಬಂದಿದೆ ಗಿಡ ಎಲ್ಲೂ ಆಗಲೂ ಒಂದು ಗಿಡ ಹೋಗಿಲ್ಲ.
ಹ್ಞೂ
ಎಲ್ಲರೂ ಬಳಸ್ಕೊಂಡ್ರೆ ಇದು ಸಕ್ಸಸ್ ಆಗುತ್ತೆ ಬೆಳೆ.
ಸೊ ವಿಲ್ಟ್ ಸಮಸ್ಯೆ ಯಾವುದೇ ಬೆಳೆಯಲ್ಲಿದ್ದರೂ ವೈರಿಗನ್ನು ನಿಮಗೆ ಕೆಲಸ ಮಾಡುತ್ತೆ ಅನ್ನೋದು ಒಂದು ಅನುಭವಕ್ಕೆ ಬಂದಿದೆ ಅಲ್ವಾ?
ಆ, ಬಂದಿದೆ. ನನ್ನ ಹೆಸರು ರಮೇಶ್ ಬಾಬು ಅಂತ ಸೂರ್ಕುಂಟೆ ಗ್ರಾಮ ಮುಳಬಾಗಿಲು ತಾಲೂಕು ಕೋಲಾರ ಜಿಲ್ಲೆ. ವಿರಿಗನ್ನು ಬೆಳೆಸಿದ್ದೀನಿ ಇದಕ್ಕೆ. ಸೆಕೆಂಡ್ ಬೆಡ್ಡಲ್ಲಿ ಕೂಡ ಇದು ಒಳ್ಳೆ ಬೆಳೆ ಬಂದಿದೆ ಒಳ್ಳೆ ರಿಸಲ್ಟ್ ಇದೆ.
ಹಾಂ
ತೋಟದಲ್ಲಿ ಎಲ್ಲೂ ಆಗಲಿ ಒಂದು ಗಿಡ ಸತ್ತಿಲ್ಲ.
ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಬೇರೆ ರೈತರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ತೋಟಗಳಲ್ಲಿ ಏನಾದರೂ ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕು ಸೂರ್ಕುಂಟೆ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ರಮೇಶ್ ಬಾಬು ಅವರ ಒಂದು ಹೂವಿನ ತೋಟದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಸೊ ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ಹೂವಿನ ಬೆಳೆಗಾರರಿಗೆ ಹಾಗೂ ಟೊಮೊಟೊ ಬೆಳೆಗಾರರಿಗೆ. ಸೊ ಇವತ್ತು ನೋಡ್ಬೋದು ನೀವು ಎಲ್ಲಿ ಪ್ರತಿಯೊಂದು ಹೂವಿನ ಬೆಳೆಗಳಲ್ಲೂ ನಿಮಗೆ ಈ ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಿದೆ, ಹಾಗೂ ಟೊಮೊಟೊ ಬೆಳೆಗಳಲ್ಲೂ ಸಹ ಈ ಒಂದು ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಿದೆ. ಸೊ ಈ ಒಂದು ವಿಲ್ಟ್ ಸಮಸ್ಯೆನ ಹತೋಟಿ ಮಾಡ್ಕೊಳ್ಳೋಕ್ಕೆ ನಮ್ಮ ರೈತರು ಬೇರೆ ಬೇರೆ ರಾಸಾಯನಿಕಗಳನ್ನ ಬಳಸ್ತಾರೆ ಅಥವಾ ಬೇರೆ ಬೇರೆ ಮೆಥಡ್ಗಳನ್ನು ಫಾಲೋ ಮಾಡಿ ಈ ಒಂದು ವಿಲ್ಟ್ ಸಮಸ್ಯೆನ ಹತೋಟಿ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇವಾಗ ಏನು ನೀವು ಈ ತೋಟ ನೋಡ್ತಾ ಇದ್ದೀರಾ, ಈ ಒಂದು ತೋಟ ಸೊ ಆಲ್ರೆಡಿ ಇದು ಐದನೇ ಕಟ್ಟಿಂಗು ಇವತ್ತು ನಡೀತಾ ಇದೆ. ಅಂದರೆ ನಾಲ್ಕು ಕಟ್ಟಿಂಗ್ ಆಗಿ ಐದನೇ ಕಟ್ಟಿಂಗು ನಡೀತಾ ಇದೆ. ಸೊ ನೋಡ್ಬೋದು ನೀವು ಈ ಒಂದು ವಿಲ್ಟ್ ಸಮಸ್ಯೆನ ಸಂಪೂರ್ಣವಾಗಿ ಈ ತೋಟದಲ್ಲಿ ಹತೋಟಿ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ತೋಟಕ್ಕೆ ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ತೋಟ ನಿರ್ವಹಣೆ ಮಾಡ್ಕೊಂಡ್ಬಂದಿದ್ದಾರೆ. ಸೊ ಈ ಒಂದು ತೋಟಕ್ಕೆ ಪೋಷಕಾಂಶಗಳ ನಿರ್ವಹಣೆಯೊಂದಿಗೆ ಈ ಒಂದು ತೋಟಕ್ಕೆ ವಿಲ್ಟ್ ಸಮಸ್ಯೆಗೆ ನಮ್ಮದು ವೈರಿಗಾನ್ ಸಂಪೂರ್ಣವಾಗಿ ಸಾವಯವ ಉತ್ಪನ್ನ ಆಗಿರುವಂತಹ ಅರುಬ್ಸ್ ಎಕ್ಸ್ಟ್ರಾಕ್ಟ್ ಆಗಿರುವಂತಹ ವೈರಿಗಾನ್ನ ಈ ಒಂದು ತೋಟಕ್ಕೆ ಬಳಸ್ಕೊಂಡು ಸ್ಟಾರ್ಟಿಂಗ್ ಹಂತದಿಂದ ನಾವು ಬಳಸ್ಕೊಂಡು ಬಂದಿದ್ದಾರೆ. ಈ ಒಂದು ವಿಲ್ಟ್ ಸಮಸ್ಯೆನ ಹತೋಟಿ ಮಾಡಿದ್ದಾರೆ ಈ ಒಂದು ತೋಟದಲ್ಲಿ. ಸೊ ಈಗ ನಮ್ಮ ಬೇರೆ ರೈತರು ವಿಲ್ಟ್ ಸಮಸ್ಯೆನ ಹತೋಟಿ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಇವರು ರಾಸಾಯನಿಕ ಮೆಥಡ್ಗಳಲ್ಲಿ ಅದು ವರ್ಕ್ ಎಫೆಕ್ಟಿವ್ ಆಗಿ ಆಗ್ತಿಲ್ಲ. ಸೊ ಈ ಒಂದು ತೋಟನ ಆ, ಮಾಲೀಕರಾಗಿರುವಂತಹ ನಮ್ಮ ರಮೇಶ್ ಬಾಬು ಅವರು ಕೇಳೋಣ, ಇದು ಯಾವ ರೀತಿ ಅವರು ಈ ತೋಟ ನಿರ್ವಹಣೆ ಮಾಡಿದ್ದಾರೆ ಮತ್ತು ಯಾವ ರೀತಿ ವಿಲ್ಟನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ ಹಾಗೂ ಈ ಒಂದು ತೋಟಕ್ಕೆ ವೈರಿಗನ್ ಬಳಸಿರೋದ್ರಿಂದ ಅವ್ರಿಗೆ ಯಾವ ರೀತಿ ಅನುಕೂಲ ಆಗಿದೆ. ಸೊ ವೈರಿಗನ್ ಬಳಸ್ಕೊಂಡ್ರೆ ರೈತರು ವಿಲ್ಟ್ ಸಮಸ್ಯೆಗೆ ಹತೋಟಿ ಮಾಡ್ಕೋಬೋದಾ ಇಲ್ವಾ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಎಂಡ್ವರೆಗೂ ವಾಚ್ ಮಾಡಿ ಮತ್ತು ಈ ವಿಡಿಯೋನ ಬೇರೆ ರೈತರಿಗೆ, ನಮ್ಮ ಹೂವಿನ ಬೆಳೆಗಾರರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ವಾಚ್ ಮಾಡಿ, ನಾನು ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ರೈತರಿಗೆ ಪರಿಚಯ ಮಾಡಿಕೊಡಿ ಸರ್
ನನ್ನ ಹೆಸರು ರಮೇಶ್ ಬಾಬು ಅಂತ, ಸೂರ್ಕುಂಟೆ ಗ್ರಾಮ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ.
ಸರ್ ಹೇಳಿ, ನಿಮ್ಮ ಒಂದು ಅನುಭವನ ಹಂಚ್ಕೊಳ್ಳಿ ಸರ್. ನೀವು ಎಷ್ಟು ವರ್ಷದಿಂದ ಹೂವಿನ ಬೆಳೆ ಬೆಳೀತಾ ಇದ್ದೀರಾ?
ಸರ್ ನಾನು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಸೇವಂತಿಗೆ ಬೆಳೀತಾ ಇದ್ದೀನಿ.
ಸೊ ಹ್ಞೂ.
ಎಲ್ಲ ವೆರೈಟಿನೂ ಬೆಳೆದಿದ್ದೀನಿ ಆಲ್ಮೋಸ್ಟು.
ಸೊ
ಈ ಶೆಂಟೆಲ್ಲೂ ಕೂಡ ಬಂದು ಸುಮಾರು ಒಂದು ನಾಲ್ಕೈದು ವರ್ಷ ಆಯಿತು ಆವಾಗ ಒಂದು ಎರಡು ವರ್ಷ ಬೆಳೆದಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಆವಾಗೇನು ವಿಲ್ಟ್ ಸಮಸ್ಯೆ ಬರ್ತಾ ಇರಲಿಲ್ಲ.
ಓಕೆ.
ಆದರೆ ಎರಡು ವರ್ಷ ದಾಟಿದ ಮೇಲೆ ಮೂರನೇ ವರ್ಷದಿಂದ ವಿಲ್ಟ್ ಸಮಸ್ಯೆ ಬಂದು ಎಲ್ಲ ಕಡೆ ಗಿಡ ಸಾಯ್ತಾ ಇತ್ತು.
ಓಕೆ.
ಅದರಿಂದ ನಾನು ಈ ಬೆಳೆ ಬೆಳೆಯೋದೇ ಕೈ ಬಿಟ್ಟಿದ್ದೆ. ಇವಾಗ ಈ VIRIGON ವೈರಿಗಾನ್ ಬಗ್ಗೆ ನಾನು ವಾಟ್ಸಪ್ಪಲ್ಲಿ ನೋಡಿದ್ದೆ, ವಿಡಿಯೋ ನೋಡಿದ್ದೆ. ಆಯ್ತು, ಇದನ್ನು ಟ್ರೈ ಮಾಡೋಣ ಅಂತ ನಾನು ಆ್ಯಕ್ಚುಲಿ ಐಶ್ವರ್ಯ ಉಳೋಣ ಅಂದ್ಕೊಂಡಿದ್ದು.
ಓಕೆ.
ಬೇಡ, ಇದು ನೋಡೋಣ, ವೈರಿಗಾನ್ ಬಗ್ಗೆ ಕೇಳಿ ಇದು ಬಳಕೆ ಮಾಡಿ ನೋಡೋಣ ಅಂತ ಹೇಳಿದ್ದೆ. ಸೆಂಟೆಲ್ಲ ಉಣಿದ್ದೀನಿ.
ಹ್ಞೂ ಹ್ಞೂ
ಇದು ಅಸಲು ಎರಡನೇ ಬೆಡ್ಗಳಿರೋದು.
ಎರಡನೇ ಬೆಡ್ಡಲ್ಲಿ ಇದು ಮಾಡಿರೋದು ಓಕೆ.
ಎರಡನೇ ಬೆಡ್ಡಲ್ಲಿ ಮಾಡಿರೋದು. ಫಸ್ಟು ಫಸ್ಟ್ ಬೆಡ್ಡಲ್ಲ.
ಓಕೆ.
ಫಸ್ಟು ಚೆಂಡು ಹಾಕಿ ಅದನ್ನ ಕಿತ್ತಾಕ್ಬಿಟ್ಟು ಇವಾಗ ಸೆಂಟಲ್ಲಿ ಹಾಕಿರೋದು.
ಹ್ಞೂ
ಆ ವಿರಿಗಾನು ಸಸಿ ಉಣಿದ ಮೇಲೆ ಒಂದು ಎಂಟು ದಿವಸಕ್ಕೆ ಬಳಸಿದ್ದೀನಿ.
ಸ್ಟಾರ್ಟಿಂಗಿಂದ ಬಳಸ್ಕೊಂಬ ಹ್ಞೂ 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 ಹ್ಞೂ
ಅದು ಕೂಡ ನನಗೆ ಡೌಟೇ ಇತ್ತು ಇದು ಕೂಡ ಕಂಟ್ರೋಲ್ ಮಾಡುತ್ತೋ ಇಲ್ವೋ ಅಂತ. ಯಾಕೆಂದರೆ ಕೆಮಿಕಲ್ಸ್ ಅಂಗಡಿಯವರೆಲ್ಲ ಕೈ ಮೇಲೆ ಕೆತ್ಬಿಟ್ಟಿದ್ರು.
ಓಕೆ.
ಎಲ್ಲ ಕೊಟ್ಟು ಕೊಟ್ಟು ಸಾಕಾಗಿ ಸುಸ್ತಾಗಿ ಇದಿಷ್ಟೇ ಕಂಟ್ರೋಲ್ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅದರಿಂದ ನೋಡೋಣ ಅಂತ ಡೌಟ್ ಡೌಟ್ ಆಗಿ ನಾನು ವಿರಿಗನ್ನು ಬೆಳೆಸಿದ್ದೀನಿ ಇದಕ್ಕೆ.
ಓಕೆ.
ಸೆಕೆಂಡ್ ಬೆಡ್ಡಲ್ಲಿ ಕೂಡ ಇದು ಒಳ್ಳೆ ಬೆಳೆ ಬಂದಿದೆ ಒಳ್ಳೆ ರಿಸಲ್ಟ್ ಇದೆ.
ಹಾಂ
ತೋಟದಲ್ಲಿ ಎಲ್ಲೂ ಆಗಲಿ ಒಂದು ಗಿಡ ಸತ್ತಿಲ್ಲ.
VIRIGONE ಬಳಸಿದ್ಮೇಲೆ ನಿಮ್ಗೆ ಗಿಡ WILT WILT ಸಮಸ್ಯೆ ಅನ್ನೋದೇ ತೋಟಕ್ಕೆ ಬಂದಿಲ್ಲ ಓಕೆ.
ಎಲ್ಲೂ ಒಂದು ಗಿಡ ಹೋಗಿಲ್ಲ. ಬೇರೆಯವ್ರದ್ದು ಬೇಜಾನ್ ಗಿಡ ಹೋಗ್ಬಿಟ್ಟಿದೆ ಬೆಳೆ ಬೆಳೆನೇ ಕಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ನಾನು ಸ್ಟಾರ್ಟಿಂಗಲ್ಲೇ ವೈರಿಗನ್ ಬಿಟ್ಟಿದ್ದೀನಿ, ಒಂದು ಗಿಡ ಎಲ್ಲೂ ಹೋಗಿಲ್ಲ, ಬೆಳೆ ಚೆನ್ನಾಗಿ ಬಂದಿದೆ.
ಇದು ಎಷ್ಟನೇ ಕಟಿಂಗ್ ಸರ್ ಇವತ್ತು ನೀವು ಮಾಡ್ತಿರೋದು ಇವಾಗ ಐದನೇ ಕಟಿಂಗ್ ನಡೀತಾ ಇದೆ.
ಇದು ಐದನೇ ಕಟಿಂಗ್. ಐದನೇ ಕಟಿಂಗ್ ನಡೀತಾ ಇದೆ ಇವಾಗ.
ಸೊ ಐದನೇ ಕಟಿಂಗ್ ನಡೆದ್ರು ಇನ್ನೂ ನಿಮಗೆ ಹೂವು ಇದೆ ಫ ಕ್ವಾಲಿಟಿ ಚೆನ್ನಾಗಿದೆ ಪ್ಲಸ್
ಇನ್ನೂ ಅರ್ಧ ಇದೆ. ಇನ್ನೂ ಅರ್ಧ ಇದೆ, ಕ್ವಾಲಿಟಿನೂ ಇದೆ, ಸೈಜು ಇದೆ, ಕಲರ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಸೊ ಇವತ್ತು ಇಷ್ಟು ಲಾಂಗ್ ಹೂವು ಇಟ್ಕೊಂಡು ಅಂದರೆ ಐದನೇ ಕಟಿಂಗ್ ಬೆಳೆಯೋಷ್ಟೊತ್ತಿಗೆ ಗಿಡ ಆಲ್ಮೋಸ್ಟ್ ಹೋಗೇ ಬಿಟ್ಟಿರೋದು ಹ್ಞೂ ಕ್ಲೋಸ್ ಆಗಿದೆ.
ಬೇರೆಯವ್ರದ್ದೆಲ್ಲ ನಾಲ್ಕು ಕಟಿಂಗ್ ಮುಗ್ದೋಗಿದೆ ನಾಲ್ಕು ಕಟಿಂಗ್ ಕ್ಲೋಸ್ ಆಗಿದೆ. ಹ್ಞೂ
ಸೊ ಗಿಡದಲ್ಲಿ ವಿಲ್ಟ್ ಸಮಸ್ಯೆನೇ ಈಗ ಮೈನ್ ಪ್ರಾಬ್ಲಮ್
ನನ್ನ ಜೊತೆ ನನ್ನ ಜೊತೆ ಇದೇ ನಾರು ತಂದು ಉಳಿರೋರ್ದು ತೋಟ ಆಲ್ಮೋಸ್ಟ್ ಕ್ಲೋಸ್ ಆಗಿದೆ.
ಹ್ಞೂ ಕ್ಲೋಸ್ ಆಗೇ ಬಿಟ್ಟಿದೆ ಹೂವನೇ ಇಲ್ಲ.
ಹೂವನೇ ಇಲ್ಲ ಇನ್ನು ಹ್ಞೂ ಕೊಯ್ತಾ ಇದ್ದೀವಿ.
ಸೊ ನೀವಿನ್ನೂ ಕೊಯ್ತಾ ಇದ್ದೀರಾ? ರೆಗ್ಯುಲರಾಗಿ
ಹ್ಞೂ ಚೆನ್ನಾಗಿದೆ ಸರ್, ವೈರಿಗಾನ್ ಚೆನ್ನಾಗಿದೆ.
ಸೊ ಇವು
ಎಕ್ಸ್ಪೆಷಲಿ ಇದು ಸೇವಂತಿಗೆ ಬೆಳೆಯುವಂಥ ರೈತರು ಸ್ಟಾರ್ಟಿಂಗಿಂದ ಈ ವೈರಿಗಾನ್ನ ಬಳಸ್ಕೊಂಡು ಹೋದರೆ ಈ ವಿಲ್ಟ್ನ ಕಂಟ್ರೋಲ್ ಮಾಡ್ಬೋದು ಅಂತ ಒಂದು ಗ್ಯಾರಂಟಿ ಇದೆ.
ಸ್ವಲ್ಪ ಈ ಕಡೆ ಸೊ ಆರಾಮಾಗಿ ಮೇಂಟೈನ್ ಮಾಡು
ನನಗೆ ನನಗೆ ಡೌಟ್ ಇತ್ತು, ಆದರೆ ನನ್ನ ತೋಟನೇ ಇವಾಗ ಗ್ಯಾರಂಟಿ ಬಂದಿದೆ ಗಿಡ ಎಲ್ಲೂ ಆಗಲೂ ಒಂದು ಗಿಡ ಹೋಗಿಲ್ಲ.
ಹ್ಞೂ
ಎಲ್ಲರೂ ಬಳಸ್ಕೊಂಡ್ರೆ ಇದು ಸಕ್ಸಸ್ ಆಗುತ್ತೆ ಬೆಳೆ.
ಸೊ ವಿಲ್ಟ್ ಸಮಸ್ಯೆ ಯಾವುದೇ ಬೆಳೆಯಲ್ಲಿದ್ದರೂ ವೈರಿಗನ್ನು ನಿಮಗೆ ಕೆಲಸ ಮಾಡುತ್ತೆ ಅನ್ನೋದು ಒಂದು ಅನುಭವಕ್ಕೆ ಬಂದಿದೆ ಅಲ್ವಾ?
ಹಾಂ ಬಂದಿದೆ.
ಯಾಕಂದರೆ ಇವಾಗ ನೋಡಿ ವಿಲ್ಟ್ ಸಮಸ್ಯೆ ಈಗ ಎಸ್ಪೆಷಲಿ ಹೂವಿನ ಬೆಳೆಯಲ್ಲ ಈವನ್ ಟೊಮೊಟೊ ಬೆಳೆಯಲ್ಲೂ ವಿಲ್ಟು ಜಾಸ್ತಿ ಆಗ್ತಿದೆ ಈಗ.
ಹೌದು.
ಬೇರೆ ಬೇರೆ ತರಕಾರಿ ಬೆಳೆಗಳಲ್ಲೂ ವಿಲ್ಟ್ ಇದೆ ಆ, ಮೊನ್ನೆ ಲಾಸ್ಟ್ ಟೈಮ್ ನಮ್ಮ ರೈತರು ಕೇಳ್ತಾ ಇದ್ರು, ಇದು ಹಾಗಲಕಾಯಿ ಎಲ್ಲ ಬೀನ್ಸ್ ಬೆಳೆಯಲ್ಲೂ ವಿಲ್ಟ್ ಸಮಸ್ಯೆ.
ಹಾಂ ಹಾಗಲಕಾಯಿ ಬೀನ್ಸು ಹ್ಞೂ ಬೀನ್ಸ್ ಹೋಗುತ್ತೆ ಹ್ಞೂ
ಸೊ ಇವಾಗ ಎಲ್ಲ ಬೆಳೆಗೂ ಇದನ್ನು ಬಳಸ್ಕೊಳ್ಳೋದ್ರಿಂದ ಅನುಕೂಲ ಬ- ಬರುತ್ತೆ.
ಉಪಯೋಗ ಉಪಯೋಗ ಇದೆ ಖಂಡಿತ ಉಪಯೋಗ ಇದೆ.
ಸರ್, ನೀವು ಈ ಮೂಲಕ ನಮ್ಮ ಬೇರೆ ಆ, ಹೂವಿನ ಬೆಳೆಗಾರ ಇರ್ಬೋದು, ತರಕಾರಿ ಬೆಳೆಗಾರರು ಇರ್ಬೋದು, ಟೊಮೊಟೊ ಬೆಳೆಗಾರರು ಇರ್ಬೋದು, ಇಂಥ ರೈತರಿಗೆ ವಿಲ್ಟ್ ಸಮಸ್ಯೆ ಹೆಚ್ಚಾಗಿ ಇವಾಗ ಕಾಡ್ತಾ ಇದೆ. ಅದನ್ನು ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋಕ್ಕೆ ರೈತರ ಕೈಯಲ್ಲಿ ಸಾಧ್ಯ ಆಗ್ತಿಲ್ಲ.
ಹೌದು.
ಸೊ ನೀವು ಈ ಒಂದು ಸೇವಂತಿಗೆ ತೋಟದಲ್ಲಿ ವಿಲ್ಟ್ ಸಮಸ್ಯೆನ ಹತೋಟಿ ಮಾಡ್ಕೊಂಡಿದ್ದಾರೆ ವೈರಿಗಾನ್ ಬಳಸ್ಕೊಳ್ಳೋದ್ರ ಮೂಲಕ. ಸೊ ನೀವು ಬೇರೆ ರೈತರಿಗೆ ಫೈನಲ್ ಆಗಿ VIRIGONE ಬಳಸೋದ್ರಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಖರ್ಚು ಕಡಿಮೆ ಮಾಡ್ಕೊಂಡು ಯಾವ ರೀತಿ ಬೆಳೆ ಬೆಳ್ಕೋಬೋದು, ವಿಲ್ಟ್ ಸಮಸ್ಯೆನ ಯಾವ ರೀತಿ ಹತೋಟಿ ಮಾಡ್ಕೋಬೋದು ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಬೇರೆ ರೈತರಿಗೆ?
ಸರ್, ಖರ್ಚು ತುಂಬಾ ಕಡಿಮೆ ಇದೆ. ನಾವು ಸ್ಟಾರ್ಟಿಂಗಿಂದ ಬೆಡ್ಡಿಂಗ್ ಪ್ರಿಪ್ರೇಷನಿಂದ ಹಿಡಿದು ಗಿಡ ಉಳ್ದಾಗಿಂದ ಹಿಡಿದು ಒಂದು ಎಂಟು ದಿವಸದಿಂದ ಸ್ಟಾರ್ಟ್ ಮಾಡಿ ವೈರಿಗನ್ನು ಕ್ರಮೇಣವಾಗಿ ಬಳಸ್ಕೊಂಡು ಹೋಗ್ತಾ ಇದ್ರೆ ಖಂಡಿತ ಇದು ಬೆಳೆನೂ ಒಳ್ಳೆ ಬೆಳೆ ತಗೋಬೋದು.
ಹ್ಞೂ
ಕಡಿಮೆ ಖರ್ಚಲ್ಲಿ ಒಳ್ಳೆ ಬೆಳೆ ತಗೊಂಡು ಈ ವಿಲ್ಟ್ನ ಕಂಟ್ರೋಲ್ ಮಾಡಿಕೊಂಡು ಬೆಳೆ ಪಡ್ಕೋಬೋದು ಸರ್.
ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಸೊ ವಿಲ್ಟ್ ಸಮಸ್ಯೆನ ಅವರು ಸಂಪೂರ್ಣವಾಗಿ ಹತೋಟಿ ಮಾಡ್ಕೋಬೋದು.
ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಸಂಪೂರ್ಣವಾಗಿ ಹತೋಟಿ ಮಾಡ್ಕೋಬೋದು. ಅದು ನನಗೆ ಗ್ಯಾರಂಟಿ ಬಂದಿದೆ. ನನ್ನ ಬೆಳೆ ಇವಾಗ ಯಾವ ರೀತಿ ಇದೆ ನೋಡ್ತಾ ಇದ್ರೆ ವಿಲ್ಟ್ ಕಂಟ್ರೋಲ್ ಆಗಿದೆ, ಕಂಟ್ರೋಲ್ ಮಾಡ್ಕೋಬೋದು. ಖಂಡಿತ ಎಲ್ಲ ಬೆಳೆನಲ್ಲೂ ಕಂಟ್ರೋಲ್ ಮಾಡ್ಬೋದು.
ಸೊ ನೋಡಿ, ಇದು ನಮ್ಮ ರೈತರ ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ವಿಲ್ಟ್ ಸಮಸ್ಯೆ ಯಾರ್ಯಾರಿಗಿದೆ, ಯಾವ್ಯಾವ ಬೆಳೆಯಲಿದೆ, ಸೊ ದಯವಿಟ್ಟು ನೀವು ಭೂಮಿಗೆ ಸ್ಟಾರ್ಟಿಂಗ್ ಹಂತದಿಂದನೂ ವೈರಿಗನ್ನು ಅಟ್ಲೀಸ್ಟ್ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಎರಡು ರೌಂಡ್, ಒಂದು ವಾರಕ್ಕೆ ಒಂದು ಎರಡು ರೌಂಡ್ ಥರ ಬಳಸ್ಕೊಂಡು ಆಮೇಲೆ ಕ್ರಮೇಣವಾಗಿ ಅಟ್ಲೀಸ್ಟ್ ಒಂದು ಹದಿನೈದು ದಿವಸಕ್ಕೆ ಒಂದ್ಸರಿ ನೀವು ವೈರಿಗನ್ನು ಭೂಮಿಗೆ ಬಳಸೋದ್ರಿಂದ ಈ ವಿಲ್ಟ್ ಸಮಸ್ಯೆನ ಸಂಪೂರ್ಣವಾಗಿ ಹತೋಟಿ ಮಾಡ್ಕೋಬೋ ಮಾಡ್ಕೋಬೋದು ಅಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ ರೈತರಿಗೆ. ಸೊ ನಮ್ಮ ರೈತರು ಅದೇ ಮಾತು ಹೇಳ್ತಿದ್ದಾರೆ. ಯಾಕಂದರೆ ಈಗ ಈ ಬೆಳೆಗೆ ಅವ್ರಿಗೆ ಕಂಟ್ರೋಲ್ ಬಂದಿರೋದ್ರಿಂದನೇ ಅವ್ರು ಸಾಕಷ್ಟು ನಮ್ಮ ರೈತರಿಗೂ ರೆಫರ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಟೊಮಾಟೊ ಕೂಡ ನೆಕ್ಸ್ಟ್ ಅದೇ ಬಳಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಆದಷ್ಟು ನಮ್ಮ ಬೇರೆ ರೈತರಿಗೆ ಇದನ್ನು ಶೇರ್ ಮಾಡಿ. ಮತ್ತು ನಿಮ್ಮ ಒಂದು ಏನಾದರೂ ಸಮಸ್ಯೆಗಳಿದ್ರೆ ನಿಮ್ಮ ತೋಟದಲ್ಲಿ ನೀವು ಡೈರೆಕ್ಟಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸರ್, ಆ, ನಿಮ್ಮ ಒಂದು ಅನಿಸಿಕೆಗಳನ್ನ ನಿಮ್ಮ ಒಂದು ಅಭಿಪ್ರಾಯಗಳನ್ನ ನಮ್ಗೆ ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್ ನಿಮಗೆ.
Thanks ಧನ್ಯವಾದ.
Thank you.